ಎಲ್ಲರಿಗೂ ಶುಭೋದಯ. ಮುಂಜಾನೆಯ ಮಾತಿಗೆ ಸ್ವಾಗತ. ಇಂದಿನ ವಿಷಯ ಸಂಸಾರ ಸರ್ಕಾರ. ಒಮ್ಮೆ ಚಾಕ್ ಪೀಸ್ ಬ್ಲ್ಯಾಕ್ ಬೋರ್ಡ್ಗೆ ಹೇಳ್ತಂತೆ, ನೀನು ಬಹಳ ಕಪ್ಪು, ನಾನು ಬೆಳ್ಳಗಿದ್ದೇನೆ ಅಂತ. ಅದಕ್ಕೆ ಬ್ಲ್ಯಾಕ್ ಬೋರ್ಡ್, ನಾವು ಕಪ್ಪಗೆ ಇರೋದ್ರಿಂದಲೇ ನಿಮಗೆ ಬೆಲೆ, ನಮ್ಮ ಮೇಲೆ ಬರೆದಿದ್ದು ಕಾಣುವುದು ನಮ್ಮಿಂದಲೇ ಎಂದು ಉತ್ತರಿಸಿತಂತೆ. ಕಪ್ಪಗಿದ್ದ ರೈತರು ಹೊಲದಲ್ಲಿ ದುಡಿದಿದ್ದರಿಂದಲೇ ಕಚೇರಿಯಲ್ಲಿ ಕುಳಿತ ಆಫೀಸರ್ಗಳಿಗೆ ಬೆಲೆ ಎನ್ನುವುದನ್ನು ತಿಳ್ಕೋಬೇಕು. ಕಪ್ಪು ಬಿಳುಪು ಇಬ್ಬರು ಒಟ್ಟಿಗೆ ಇದ್ದರೆ ಮಾತ್ರ ವಿದ್ಯೆ, ಆ ಮೂಲಕವೇ ಜಗತ್ತಿಗೆ ಜ್ಞಾನ ಸಿಗುತ್ತೆ ಅನ್ನೋದು ನೆನಪಿನಲ್ಲಿರಬೇಕು. ಈ ಜಗತ್ತಿನಲ್ಲಿ ಯಾವುದೂ ಶ್ರೇಷ್ಠ ಅಲ್ಲ, ಯಾವುದೂ ಕನಿಷ್ಠ ಅಲ್ಲ. ಹೂವು ಬೇರಿಗೆ ನೀವು ಎಷ್ಟು ಹೊಲಸು ಇದ್ದೀರಿ ನೋಡಿ, ನಾವು ನೋಡಿ ಎಷ್ಟು ಬೆಳ್ಳಗಿದ್ದೇವೆ ಎಂದಿತಂತೆ. ಅದಕ್ಕೆ ಬೇರು, ಆಯಿತು, ಇವತ್ತಿನಿಂದಲೇ ಹೊಲಸನ್ನು ಹೀರುವುದನ್ನು ನಿಲ್ಲಿಸುತ್ತೇನೆ, ನನ್ನ ಮೈ ಹೊಲಸು ಮಾಡಿಕೊಳ್ಳುವುದಿಲ್ಲ ಎಂದು ಹೇಳಿ ನೀರು ಗೊಬ್ಬರ ಎಲ್ಲವನ್ನು ತೆಗೆದುಕೊಳ್ಳುವುದನ್ನು ನಿಲ್ಲಿಸಿತು. ಆಗ ಹೂ ಬಾಡಲು ಆರಂಭಿಸಿತು. ಆಗ ಬೇರು ಹೂವಿಗೆ, ನಾವು ಹೊಲಸು ಹಚ್ಚಿಕೊಂಡಿದ್ದಕ್ಕೆ ನೀವು ಬೆಳ್ಳಗಾಗಿ ದೇವರ ತಲೆಯ ಮೇಲೆ ಕುಳಿತಿದ್ದೀರಿ, ಹಣ್ಣಾಗಿ ವಿದೇಶಕ್ಕೆ ರಫ್ತಾಗಿದ್ದೀರಿ ಎಂದು ಹೇಳಿತು. ಹಾಗೆಯೇ ತಂದೆ ತಾಯಿ ಎಂದರೆ ಹೊಲಸು ಹಚ್ಚಿಕೊಂಡ ಬೇರುಗಳಿದ್ದ ಹಾಗೆ ಹೊಲದಲ್ಲಿ ದುಡಿಯುತ್ತಿರುತ್ತಾರೆ. ಹಣ್ಣು ಹೂವಿನಂತೆ ವಿದೇಶಕ್ಕೆ ಮಕ್ಕಳು ಹಾರುತ್ತಾರೆ. ಮಕ್ಕಳು ವಿದೇಶಕ್ಕೆ ಹೋದರೂ ತಂದೆ ತಾಯಿ ಹೊಲದಲ್ಲಿ ದುಡಿಯುವುದನ್ನು ಬಿಟ್ಟಿಲ್ಲ. ಯಾವುದನ್ನು ಹೊಲಸು ಎನ್ನಲಾಗದು, ಎರಡೂ ಬೇಕಾಗುತ್ತದೆ. ಚೀನಾದ ಗಾದೆಯೊಂದಿಗೆ ನಮ್ಮ ವೈರಿಗಳು ನಮ್ಮ ಮೇಲೆ ಕಲ್ಲು ಹೊಗೆದರೆ ಆ ಕಲ್ಲುಗಳನ್ನು ತೆಗೆದುಕೊಂಡು ನಮ್ಮ ಮನೆ ಕಟ್ಟಿಕೊಳ್ಳಬೇಕು. ಅಂಥ ಜಗತ್ತಿನಲ್ಲಿ ನೀವು ಹೇಗಿದ್ದರೂ ಜನ ಟೀಕೆ ಮಾಡುತ್ತಾರೆ. ಅದಕ್ಕೆ ಹಳ್ಳಿ ಕಡೆ ಗಡಿಗೆ ಬಾಯಿ ಮುಚ್ಚಬಹುದು, ಇವರ ಬಾಯಿ ಮುಚ್ಚಲಾಗದು ಎಂದು ಹೇಳುತ್ತಾರೆ. ಜಗತ್ತಿನಲ್ಲಿ ಯಾವುದಕ್ಕೂ ಸಮಾಧಾನ ಇಲ್ಲ. ಜಗತ್ತು ಅಂದ ಮೇಲೆ ಒಂದು ಮಾತು ಬರುತ್ತೆ, ಒಂದು ಹೋಗುತ್ತೆ. ತಿಳ್ಕೊಂಡು ಬದುಕಬೇಕು, ಹೊಂದಿಕೊಂಡು ಹೋಗುವುದನ್ನು ಕಲಿಯಬೇಕು. ಅದೇ ನಿಜವಾದ ಜಗತ್ತು.
ಒಂದು ಕುಟುಂಬ ನಡೆಸುವುದು ಎಂದರೆ ಅಷ್ಟು ಹಗುರ ಅಲ್ಲ. ಅದು ಸರ್ಕಾರ ನಡೆಸಿದಂತೆಯೇ. ನಮ್ಮ ಮನೆಯಲ್ಲಿಯೇ ಸರ್ಕಾರ ಇದೆ. ನೀವು ಅಡುಗೆ ಮನೆಗೆ ಹೋದರೆ ಆಹಾರ ಸಚಿವರಾಗುತ್ತೀರಿ, ದೇವರ ಕೋಣೆಗೆ ಹೋದರೆ ಮುಜರಾಯಿ ಸಚಿವರಾಗುತ್ತೀರಿ, ಕೋಣೆಯಲ್ಲಿ ಮಲಗಿದರೆ ವಸತಿ ಖಾತೆ ಸಚಿವರಾಗುತ್ತೀರಿ, ಟಿ ವಿ ನೋಡುತ್ತಾ ಕುಳಿತರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಖಾತೆ ಸಚಿವರಾಗುತ್ತೀರಿ, ಮಕ್ಕಳ ಪಾಲಿಗೆ ಶಿಕ್ಷಣ ಸಚಿವರಾಗುತ್ತೀರಿ, ಸಂಬಂಧಿಕರ ಪಾಲಿಗೆ ಮುಯ್ ಅದು ಇದು ಅಂತ ಮಾಡಿದರೆ ಸಮಾಜ ಕಲ್ಯಾಣ ಸಚಿವರಾಗುತ್ತೀರಿ. ನೀವು ಆರ್ಥಿಕ ಸಚಿವರೂ ಹೌದು, ಕೆಲವರು ಅಬಕಾರಿ ಸಚಿವರೂ ಆಗ್ತಾರೆ, ಕುಟುಂಬ ಕಲ್ಯಾಣ ಸಚಿವರೂ ಹೌದು. ಹಿಂದೆ ಯಾರಿಗಾದರೂ ಪತ್ನಿಯನ್ನು ಪರಿಚಯ ಮಾಡಿಸುವಾಗ ಇವರು ನಮ್ಮ ಕುಟುಂಬ ಎನ್ನುತ್ತಿದ್ದರು. ಮನೆಯಲ್ಲಿ ದುಡಿಯುವವರು ಯಾರೇ ಆದರೂ ಮನೆಯನ್ನು ಸರಿಯಾಗಿ ನೋಡಿಕೊಂಡು ಹೋಗುವವರು ಮಹಿಳೆಯರೇ ಆಗಿದ್ದರಿಂದ ಅವರಿಗೆ ಕುಟುಂಬ ಎನ್ನುತ್ತಿದ್ದರು. ಇದನ್ನು ತಿಳಿದುಕೊಂಡು ಬದುಕಬೇಕು. ಸಂಸಾರ ಒಂದು ಸರ್ಕಾರವಿದ್ದಂತೆ, ಅದನ್ನು ನಯವಾಗಿ ನಾಜೂಕಾಗಿ ಮುನ್ನಡೆಸಿಕೊಂಡು ಹೋಗುವುದು ನಮ್ಮೆಲ್ಲರ ಜವಾಬ್ದಾರಿ ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ. ನಮಸ್ತೆ. ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ. ನಮಸ್ಕಾರ.